Hi friends, welcome to my channel. ನಾಳೆ ನವರಾತ್ರಿಯ ಆರನೇ ದಿನ ನಾವು ಕಾತ್ಯಾಯಿನಿ ದೇವಿನ ಆರಾಧನೆ ಮಾಡ್ತೀವಿ. ನಾಳೆ ಕೆಂಪು ವಸ್ತ್ರ ಧರಿಸಿ ಪೂಜೆ ಮಾಡೋದು ಅತ್ಯಂತ ಶುಭವಾಗಿರುತ್ತೆ. ಕಾತ್ಯಾಯಿನಿ ವ್ರತ ಇದನ್ನು ಮದುವೆ ಆಗದ ಹೆಣ್ಣು ಮತ್ತು ಗಂಡು ಮಕ್ಕಳಿಬ್ಬರೂ ಕೂಡ ಮಾಡಬಹುದಾದಂಥ ವ್ರತ ಆಗಿದೆ. ಈ ದೇವಿಯನ್ನು ಅತಿ ಹೆಚ್ಚು ಪೂಜಿಸಲಾಗುತ್ತದೆ. ಈ ದೇವಿನ ಶ್ರೀ ಶಕ್ತಿಯ ಪ್ರತಿನಿಧಿ ಅಂತಾನೆ ಕೂಡ ಕರಿಬೋದಾಗಿದೆ ನಾವು. ಮಹಿಷಾಸುರನ ಸಂಹಾರಕ್ಕಾಗಿಯೇ ಬ್ರಹ್ಮ, ವಿಷ್ಣು, ಮಹೇಶ್ವರನ ಕೃಪೆಯಿಂದಾಗಿ ಅವತಾರ ತಾಳಿದವಳೇ ಈ ಕಾತ್ಯಾಯಿನಿ ದೇವಿ. ನಾವು ಪೂಜೆ ಮಾಡಿದ್ವಿ ಅನ್ನೋದಕ್ಕಿಂತ ಯಾವ ರೀತಿ ಪೂಜೆ ಮಾಡಿದ್ವಿ, ಯಾವ ಸಮಯದಲ್ಲಿ ಪೂಜೆ ಮಾಡಿದ್ವಿ ಅನ್ನೋದು ಮುಖ್ಯ ಆಗಿರುತ್ತೆ. ನಾವು ಯಾವುದೇ ಪೂಜೆ ಆಗಲಿ, ಕೆಲಸ ಆಗಲಿ ಶ್ರದ್ಧಾ ಭಕ್ತಿಯಿಂದ ಮಾಡಿದರೆ ಅದ್ರ ಫಲ ಖಂಡಿತವಾಗ್ಲೂ ನಮಗೆ ಸಿಕ್ಕೇ ಸಿಗುತ್ತೆ. ಈ ದೇವಿಯ ಪೂಜಾ ಸಮಯ ಬಂದ್ಬಿಟ್ಟು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತ 4:30ಯಿಂದ 5:30 ಮಟ ಇರುತ್ತೆ. ನೀವೆಲ್ಲರೂ ಪೂಜೆ ಮಾಡುವಾಗ ಈ ಮಂತ್ರವನ್ನು ಜಪಿಸುತ್ತಾ ಪೂಜೆ ಮಾಡಿ. ಮಂತ್ರ ಏನಪ್ಪ ಅಂತ ಅಂದರೆ, ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನ್ಯಧೀಶ್ವರಿ ನಂದಗೋಪಸುತಂ ದೇವಿ ಪತಿಂ ಮೇ ಕುರು ತೇ ನಮಃ. ಓಂ ಹೀಂ ಕಾತ್ಯಾಯಿನ್ಯೇ ಸ್ವಾಹ, ಹೀಂ ಶ್ರೀಂ ಕಾತ್ಯಾಯಿನ್ಯೇ ಸ್ವಾಹ. ಈ ಮಂತ್ರವನ್ನು ಪಠಿಸುತ್ತಾ ಪೂಜೆ ಮಾಡಿ. ಇದೇ ಥರದ ಇನ್ಫಾರ್ಮೇಟಿವ್ ವಿಡಿಯೋಕ್ಕಾಗಿ ನಮ್ಮ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. Thanks for watching.